ಸುದ್ದಿಗೋಷ್ಠಿಗೆ ಆಗಮಿಸಿದ ವಿಜಯಪುರದ ಎಲ್ಲ ಪತ್ರಕರ್ತ ಬಂಧುಗಳಿಗೆ ಹಿಂದೂ ಸಮ್ಮೇಳನ ಸಂಚಾಲನ ಸಮಿತಿ ಬಸವೇಶ್ವರ ಭಾಗದ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಅದನ್ನ ಜಾಗೃತಿ, ಅದು ಮನಸ್ಸಿಗೆ ಬರಬೇಕು. ಮನಸ್ಸಿನಿಂದ ಆದಂತಹ ಕೆಲಸನೇ ಕೆಲಸ, ದೇಶದಾಗ್ಲಿ ಸಮಾಜದಾಗ್ಲಿ ಮನೆದಾಗ್ಲಿ. ನಾವು ಯಾವ ನಿಯಮಗಳನ್ನು ತಂದ್ವಿ, ಕಾನೂನುಗಳನ್ನು ತಂದ್ವಿ, ಅದು ಕೇವಲ ಬುಕ್ಕದಲ್ಲಿ ಮಾತ್ರ ಹೊರತು, ಕೋರ್ಟ್ ಕಚೇರಿಗೆ ಮಾತ್ರ ಹೊರತು, ಯಾವಾಗ ಅದು ಮನಸ್ಸಿಂದ ಕೈಯಿಂದ ಎಕ್ಸಿಕ್ಯೂಷನ್ ಆಗ್ತದಲ್ಲ, ಕೃತಿ ರೂಪದಲ್ಲಿ ಬರ್ತದಲ್ಲ, ಅವಾಗ ಮಾತ್ರ ಸುಧಾರಣೆ ಆಗ್ತದೆ.
ಅದಕ್ಕೆ ಏನೇನು ಅದಕ್ಕೆ ಏನೇನು ರೂಪಿಸಿರಿ ಹೇಳ್ರಿ.
ಅದನ್ನ ನಾವೇನ್ ಮಾಡ್ತಾ ಇದ್ದೀವಿ? ಸಂಪರ್ಕ ಆಯಿತು. ಈಗ ಸಂಘದಲ್ಲಿ ಸಂಘ ಶತಕ ಆಗಿದ್ದಕ್ಕೆ ಏಳು ಕಾರ್ಯಕ್ರಮಗಳಾಗಬೇಕು ಅನ್ನೋದಿತ್ತು. ಅದರ ಒಂದು ಸಂಚಲನ ಆಯ್ತು. ಈಗ ಎರಡನೇದು ಗೃಹ ಮನೆ ಮನೆಗೆ ಹೋಗಿ ಗೃಹ ಸಂಪರ್ಕ ಆಯ್ತು. ಗೃಹ ಸಂಪರ್ಕದಲ್ಲಿ ಏನ್ ಹೇಳಲಾಯ್ತು ಅದನ್ನ ನಿಮಗೆಲ್ಲ ಐದು ಭಾರತ ಮಾತೆಯಲ್ಲಿ ಕೊಟ್ಟಿದ್ದಂತ ಐದು ಐದು ನೋಡಿ, ಭೂಷಣ ಇದು ನೋಡಿ, ಅವುಗಳನ್ನ ಹೇಳಲಾಯ್ತು. ಪಂಚ ಪರಿವರ್ತನೆ, ಪರಿವರ್ತನೆ ಆಗ್ಬೇಕಾಗಿದ್ದು ಎಲ್ಲಿಂದ? ನಮ್ಮಿಂದ, ನನ್ನಿಂದ, ನಮ್ಮಿಂದನೂ ಅಲ್ಲ, ನಮ್ಮಿಂದ ಪ್ಲೂರಲ್ ಫಾರ್ಮೇ ಇಲ್ಲ, ಸಿಂಗಲ್ ಫಾರ್ಮ್, ನನ್ನಿಂದ ಅಂತ ಆಗ್ಬೇಕಿತ್ತು. ಅದಕ್ಕೆ ಏನಾಗ್ಬೇಕು? ಒಂದೇದು ಕುಟುಂಬ ಪ್ರಬೋಧನೆ ಆಗ್ಬೇಕು. ಕುಟುಂಬ ಯಾವ ರೀತಿ ನಮ್ಮಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ಗಟ್ಟಿಯಾಗಿರ್ಬೇಕು ಅದನ್ನೆಲ್ಲ ಹೇಳಿದೆವು. ತಾಯಿದ ಪಾತ್ರ ಏನು, ತಂದೆ ಪಾತ್ರ ಏನು, ಅದನ್ನ. ನೆಕ್ಸ್ಟ್ ಪರಿಸರ ಸಂರಕ್ಷಣೆ. ಜಿ ಹೇಳಿದ್ರಲ್ಲ ಪರಿಸರ ಸಂರಕ್ಷಣೆ. ಪರಿಸರ ಸಂರಕ್ಷಣೆ ಏನು? ಬರೀ ಹೇಳಿದ್ರೆ ಆಯ್ತಾ? ಕೆಲಸ ಮಾಡ್ಬೇಕು ತಾನೆ. ಗೃಹ ಗೃಹ ಸಂಪರ್ಕ ಆಗಿದೆ. ನೀವು ಅದನ್ನ ವರದಿಸಕ ಅದನ್ನ ಹೇಳ್ಬೋದು ಎಷ್ಟು ಗೃಹ ಸಂಪರ್ಕ ಆಗಿದೆ. ಇಲ್ಲಿ ನಮ್ಮ ಬಸವೇಶ್ವರ ವಿಭಾಗದಲ್ಲಿ ಮಾತ್ರ ಎಷ್ಟು ಗೃಹ ಸಂಪರ್ಕ ಆಗಿದೆ ಅಂತಂದ್ರೆ ನಾವು ಅದನ್ನ ವರದಿಸಕ ನಮ್ಮಲ್ಲಿ ಸಂಖ್ಯೆ ಇದೆ. ಅದು ಪ್ರತಿಯೊಂದು ಮನೆ ಮನೆಗೂ ಹೋಗಿ ನಾವು ಕೊಟ್ಟಿದ್ದೇವೆ. ಮತ್ತೆ ಇದು ಇದನ್ನೇ ಇದನ್ನೇ ಮತ್ತೆ ಸಂಘ ಪ್ರತಿ ಮನೆಗೆ ಹೋಗಬೇಕು, ಪ್ರತಿ ಮನಕ್ಕೂ ಹೋಗಬೇಕು ಅನ್ನೋದು ಸಂಘದ ಒಂದು ದೃಷ್ಟಿ, ಸಂಘದ ಉದ್ದೇಶ, ಕಾರ್ಯಸ್ವರೂಪ. ಎಲ್ಲ ಬಂದ್ ಮಾಡ್ಬೇಕು ಅಂತ ನಿಮ್ದು ಏನೋ ಖಂಡನೆ ಅಂತ ಕೇಳಿದ್ವಿ ನಾವು. ಅದ್ರ ಸಂಬಂಧ ಇದು ಪ್ಲಾಸ್ಟಿಕ್ ಬಳಕೆ ಎದಕ್ಕೆ ಹೆಚ್ಚಿಗೆ ಆಗ್ತದ? ನಾ ಬಳಸ್ತೀನಿ, ನಾ ಗೃಹಿಣಿ ಇದೀನಿ, ನನಗೆ ಅದು ಬೇಕು ಇದು ಬೇಕು ಪ್ಲಾಸ್ಟಿಕ್ ಅಂತ ನಂದು ಬೇಡಿಕೆ ಇದ್ದಿದ್ರಿಂದ ಅಲ್ಲಿ ಫ್ಯಾಕ್ಟ್ರಿಯಿಂದ, ಮಾರ್ಕೆಟ್ಲಿಂದ, ಅಂಗಡಿಯಿಂದ ಹೆಚ್ಚೆ ಆಗತ್ತೆ. ಈಗ ನಾನು ಈಗ ನಾ ಜಾಗೃತ ಆದೆ, ನಾ ಈ ಹಿಂದೂ ಸಮ್ಮೇಳನಕ್ಕೆ ಬಂದು ನಾ ಜಾಗೃತ ಆದೆ ಅಂತ ತಿಳ್ಕೊರಿ, ಆ ಕಡಿಮೆ ಮಾಡ್ತೀನಿ. ಹೋದಾಗ ನಾ ಪ್ಲಾಸ್ಟಿಕ್ ಚೀಲ ಅಲ್ಲಿ ಕೊಡ್ತಾರೆ ನಿಸ್ಕೊಂಡಿಲ್ಲ, ನಾ ಅರ್ಬಿ ಚೀಲ ಒಯ್ತೀನಿ. ಜಾಗೃತ ಆಗ್ಲಿಲ್ಲ. ಒಂದು ಗೃಹಿಣಿ ಜಾಗೃತ ಆದ್ರೆ, ಒಬ್ಬ ವ್ಯಕ್ತಿ ಜಾಗೃತ ಆದ್ರೆ ಎಷ್ಟು ಪ್ಲಾಸ್ಟಿಕ್ ಬಳಕೆ ಕಡಿಮೆ ಆಗ್ತದೆ. ಜಾಗೃತಿನೇ ಮುಖ್ಯ ಉದ್ದೇಶ ಇಲ್ಲಿ ಎಲ್ಲ ವಿಷಯದಾಗೂ ಬಂತು. ದೊಡ್ಡ ಪ್ರಮಾಣದಲ್ಲಿ ನಾವು ಫ್ಯಾಕ್ಟ್ರಿ ಬಂದ್ ಮಾಡ್ತೇವೆ, ಅಂಗಡಿ ಬಂದ್ ಮಾಡ್ತೇವೆ, ಅದು ಉದ್ದೇಶ.
ಜಾಗೃತಿ
ನಮ್ಮ ಉದ್ದೇಶ ಜಾಗೃತಿ ಆಗಬೇಕು, ಜಾಗೃತಿ ಮೂಡ್ಬೇಕು.
ಮಾರಾಟ ಮಾಡೋಂಗ ಮಾಡ ಅಲ್ಲ ಅಲ್ಲ ತಾವು ಹೇಳ್ತಾ ಇರೋದು ಸ- ಅಮ್ಮ ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಸುನೀತಾ ರಾಣಿ ಪಾಟೀಲ್ ಅಂತ.
ಅದೇ.
ಆಯ್ತು.
ಸಮಿತಿ ಬಸವೇಶ್ವರ ಭಾಗ ಬಿಜಾಪುರ ವತಿಯಿಂದ ಬಿಜಾಪುರ ಭಾಗ ವತಿಯಿಂದ ಎಲ್ಲ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಮತ್ತು ಮಾಧ್ಯಮದವರಿಗೆ ನಾನು ತುಂಬ ಹೃದಯದಿಂದ ಸ್ವಾಗತಿಸುತ್ತಾ, ಇಂದು ನಾವು ಇಲ್ಲಿ ಸೇರಿರುವುದು ಜಗತ್ತಿನಲ್ಲಿಯೇ ದೊಡ್ಡದಾಗಿರುವ ಸ್ವಯಂ ಸೇವಾ ಸಂಘಟನೆ ಆರ್ ಎಸ್ ಎಸ್ ಇದು ಪ್ರಾರಂಭವಾಗಿ ಶತಮಾನೋತ್ಸವವನ್ನು ಆಚರಿಸಲಿಕ್ಕತ್ತಿದೆ. ಅದಕ್ಕಾಗಿ ನಾವೆಲ್ಲ ಸಮಾಜದ ಹಿರಿಯರೆಲ್ಲ ಕೂಡ್ಕೊಂಡು ಒಂದು ನಿರ್ಣಯ ಮಾಡಿ ಈ ಬಸವೇಶ್ವರ ವಿಭಾಗದಿಂದ ಒಂದು ಹಿಂದೂ ಜಯಂತ್ಯೋತ್ಸವ ಆಚರಿಸಲಿಕ್ಕೆ ನಾವು ಇಂದು ನಿರ್ಧರಿಸಿ ನಿರ್ಧರಿಸಿದ್ದು. ಮುರಾಣಕೇರಿಯಿಂದ ಇಲ್ಲಿ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥೆ ಹಿಂದುಗಡೆ ಗ್ರೌಂಡ್ವರೆಗೆ ಮೆರವಣಿಗೆ ಮೂಲಕ ಶೋಭಾಯಾತ್ರೆಯನ್ನು ನಡೆಸಿ ವಿಜೃಂಭಣೆಯಿಂದ ನಡೆಸಿಕೊಂಡು ಆಮೇಲೆ ಇಲ್ಲಿ ಐದೂವರೆಯಿಂದ ಏಳುವರೆವರೆಗೆ ಸಭೆಯನ್ನು ನಡೆಸಲಾಗುವುದು. ಇದರ ಮುಖ್ಯ ಉದ್ದೇಶ ಐದು ಐದು ಉದ್ದೇಶಗಳನ್ನಿಟ್ಟುಕೊಂಡು ಈ ಸಭೆಯನ್ನು ನಡೆಸಲಾಗಿದೆ. ಆ ಉದ್ದೇಶಗಳೆಂದರೆ ಸಾಮರಸ್ಯ, ಪರಿಸರ ಸಂರಕ್ಷಣೆ, ವ್ಯಕ್ತಿ ಮತ್ತು ಸಮಾಜ ಆರೋಗ್ಯವಾಗಿರಬೇಕಾದರೆ ಕುಟುಂಬ ಪ್ರಬೋಧನೆ, ಸ್ವದೇಶಿ ಆಧಾರಿತ ಜೀವನ, ನಾಗರಿಕ ಕರ್ತವ್ಯ. ಈ ಐದು ಆಧಾರಿತ ವಿಷಯಗಳನ್ನು ತೆಗೆದುಕೊಂಡು ಹಿಂದೂ ಒಂದು ಸಂಘಟನೆಯನ್ನು, ಭಾರತೀಯ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ನಾವೆಲ್ಲ ಈ ಸಂಘಟನೆಯನ್ನು ಮಾಡ್ತಾ ಇದ್ದೀವಿ.